ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2023-24ನೇ ಸಾಲಿನ OBC ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ SSP ವಿದ್ಯಾರ್ಥಿ ವೇತನ ತಂತ್ರಾಂಶದಲ್ಲಿ ಇದೀಗ ಅಪ್ಲಿಕೇಶನನ್ನು ವೆರಿಫೈ ಮಾಡಿ ಅಧಿಕೃತವಾಗಿ ಅದನ್ನು ಅಪ್ಡೇಟ್ ಮಾಡಿರುವಂಥದ್ದನ್ನು ಗಮನಿಸ್ತಾ ಇದ್ವಿ. ಹೌದು, 2023-24ನೇ ಸಾಲಿನ ವಿವಿಧ ತರಗತಿಗಳಲ್ಲಿ ವ್ಯಾಸಂಗ ಮಾಡ್ತಾ ಇರುವಂಥ ಮತ್ತು ವಿವಿಧ ಕೋರ್ಸ್ಗಳಿಗೆ ಪ್ರವೇಶಾತಿ ಪಡೆದಿರುವಂತಹ ವಿದ್ಯಾರ್ಥಿಗಳು ಯಾರು SSP ಮೂಲಕ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿನ ಅಪ್ಲೈ ಮಾಡಿದ್ದಾರೆ, ಸೊ ಅಂತಹ ವಿದ್ಯಾರ್ಥಿಗಳ ಅರ್ಜಿಯನ್ನು ಇದೀಗ Department of Backward Classes Welfare ಅಧಿಕೃತವಾಗಿ ಅಪ್ರೂವಲ್ ಮಾಡಿರುವಂಥದ್ದನ್ನು ಗಮನಿಸ್ತಾ ಇದ್ವಿ. ಹೇಗೆ ಬದಲಾವಣೆಯನ್ನು ಮಾಡಲಾಗಿದೆ, ಹೇಗೆ ಇದನ್ನು ಚೆಕ್ ಮಾಡಬೇಕು, ನಿಮ್ಮದು ವೆರಿಫಿಕೇಷನ್ ಆಗಿದೆಯಾ ಇಲ್ವಾ ಅನ್ನೋದನ್ನು ಹೇಗೆ ನೋಡಬೇಕು ಅನ್ನುವಂತಹ ಎಲ್ಲ ವಿವರಗಳನ್ನು ಸವಿವರವಾಗಿ ನನ್ನದೇ ಅಪ್ಲಿಕೇಶನನ್ನು ವ್ಯೂ ಮಾಡುವ ಮೂಲಕ ತೋರಿಸ್ಕೊಡುವಂತಹ ಪ್ರಯತ್ನವನ್ನು ನಿಮ್ಮ ಜೊತೆಗೆ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸ್ತಾ ಇದ್ರೆ ನಾನು ಲಾಗಿನ್ ಆಗ್ತಾ ಇದ್ದೀನಿ. 2023-24ನೇ ಸಾಲಿನ ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳು ಲಾಗಿನ್ಗಾಗಿ ಇಲ್ಲಿ ಕ್ಲಿಕ್ ಮಾಡಿ ಅಂತ ಆಯಿತು. ಗಮನಿಸ್ತಾ ಇದ್ರೆ State Scholarship Portal 2023-24 ಅಂತ ಕಾಣಿಸ್ತಾ ಇದೆ. ಸೊ ನಾನಿಲ್ಲಿ ನನ್ನ ಯೂಸರ್ ನೇಮನ್ನು ಮತ್ತು ಪಾಸ್ವರ್ಡನ್ನು ನಮೂದಿಸ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, ನಂತರದಲ್ಲಿ ನಾನು ಇಲ್ಲಿ ಕೆಳಗಡೆ ಕೊಟ್ಟಿರುವಂಥ ಕ್ಯಾಪ್ಚಾವನ್ನು ಕೂಡ ಈಗ ನಮೂದಿಸ್ತಾ ಇದ್ದೀನಿ. ಕ್ಯಾಪ್ಚಾವನ್ನು ಹಾಕಿದ ನಂತರ ನಾವು ಮತ್ತೆ ಮುಂದಕ್ಕೆ ಹೋಗುವಂತಹ ಪ್ರಯತ್ನ ಮಾಡೋಣಂತೆ. ಸೊ ಕ್ಯಾಪ್ಚಾವನ್ನು ಹಾಕಿ ನಾನು ಸ್ಟೂಡೆಂಟ್ ಲಾಗಿನ್ ಅಂತ ಕೊಟ್ಟಿದ್ದೀನಿ. ಸ್ಟೂಡೆಂಟ್ ಲಾಗಿನ್ ಅಂತ ಕೊಟ್ಟ ಮೇಲೆ ಗಮನಿಸ್ತಾ ಇದ್ರಿ, ನನ್ನ ಹೆಸರನ್ನು ಕೂಡ ಇಲ್ಲಿ ಕಾಣಿಸ್ತಾ ಇದೆ, ಮೃತ್ಯುಂಜಯ್ ಕಪೂರ್ ಅಂತ. ಹಾಗೆ ನನ್ನ ಸ್ಟೂಡೆಂಟ್ ID ಕೂಡ ಇರುವಂಥದ್ದು. ಬೇರೆ ಬೇರೆ ಒಂದಿಷ್ಟು ಆಪ್ಷನ್ಸ್ಗಳನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಇದ್ವಿ. ಉದಾಹರಣೆಗೆ ಹೋಮ್ ಇರ್ಬೋದು, apply for post matric scholarship, add parents details, print acknowledgement, ಈ ರೀತಿಯಾಗಿ. ಸೊ ಇಲ್ಲಿ ಕೆಳಗಡೆ ಇದೆ ನೋಡಿ, ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸ್ ಅಂತ ಹೇಳಿ. ಈ ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಸ್ಟೂಡೆಂಟ್ ಸ್ಕಾಲರ್ಶಿಪ್ ಸ್ಟೇಟಸ್ ಅಂತ ಬರುತ್ತೆ. ಇಲ್ಲಿ ಸೆಲೆಕ್ಟ್ ಅಂತ ಇದೆ ನೋಡಿ, ಅಕಾಡೆಮಿಕ್ ಇಯರು. ಅಕಾಡೆಮಿಕ್ ಇಯರ್ನಲ್ಲಿ ನಾವು 2023 and 24 ಅಂತ ಚೂಸ್ ಮಾಡಿಕೊಂಡು ವ್ಯೂ ಅಂತ ಕೊಡಬೇಕು. ವ್ಯೂ ಅಂತ ಕೊಟ್ಟ ನಂತರ ಈ ರೀತಿಯಾಗಿ Karnataka State Scholarship Portal scholarship disbursal details ಅನ್ನುವಂಥ ವಿವರಗಳನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಎಸ್, ಗಮನಿಸ್ತಾ ಇದ್ರಿ, Aadhaar seeded with bank yes ಇದೆ. ಹಾಗೆ bank name and branch name ಕೂಡ ಇರುವಂಥದ್ದನ್ನು ಗಮನಿಸ್ತಾ ಇದ್ವಿ. ಕೆಳಗಡೆ ಗಮನಿಸ್ತಾ ಇದ್ರಿ, ಅಪ್ಲಿಕೇಶನ್ ವೆರಿಫಿಕೇಶನ್ ಸ್ಟೇಟಸ್ನಲ್ಲಿ ಫಸ್ಟ್ ಲೆವೆಲ್ ಅಂತ ಅಪ್ಡೇಟ್ ಆಗಿದೆ. Backward Classes Welfare Department application verified yes ಆಗಿದೆ. ಅಪ್ರೂವ್ಡ್ ಆಸ್ ಎಲಿಜಿಬಲ್ ಕೂಡ ಎಸ್ ಆಗಿದೆ. ಅಂದರೆ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ವ್ಯಾಲಿಡ್ ಇದೆ, ಅದು ಎಲಿಜಿಬಲ್ ಇದೆ ಮತ್ತು ವೆರಿಫಿಕೇಶನ್ ಕೂಡ ಕಂಪ್ಲೀಟ್ ಆಗಿದೆ. ಇನ್ನು ನೆಕ್ಸ್ಟ್ ಬರುವಂಥದ್ದು ಏನು ಅಂತಂದರೆ ಸ್ಕಾಲರ್ಶಿಪ್ ಕಂಪೋನೆಂಟ್ಸ್ ಬರ್ತವೆ. ನಿಮಗೆ ಯಾವ್ಯಾವುದು ಅಪ್ಲಿಕೇಬಲ್ ಆಗುತ್ತೆ ಇಲ್ಲಿ ಕೆಳಗಡೆ ಇದೆ ನೋಡಿ. ಕಾಂಪೋನೆಂಟು ಅಕಾಡೆಮಿಕ್ ಅಲವೆನ್ಸು ಅಥವಾ ವಿದ್ಯಾಸಿರಿ ಎಷ್ಟು ಬರುತ್ತೆ ಅನ್ನುವಂಥದ್ದು ಇಲ್ಲಿ ನೋ ಅಂತ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಎಷ್ಟು ಅಮೌಂಟ್ ಅಂತ ಬರುತ್ತೆ. ಫೀ ಕನ್ಸೆಷನ್ ಎಷ್ಟು ಬರುತ್ತೆ ಅನ್ನುವಂಥ ವಿವರಗಳು ಕೂಡ ಇಲ್ಲಿ ಅಮೌಂಟ್ ಅನ್ನುವಂಥ ಕಾಲಮ್ ಏನಿದೆ ಅಲ್ಲ, ಈ ಕಾಲಮ್ನಲ್ಲಿ ಆ ವಿವರಗಳು ಕೂಡ ಇನ್ನೊಂದು ವಾರದಲ್ಲಿ ಬಿತ್ತರಿಸುವ ಸಾಧ್ಯತೆಗಳಿದೆ. ಸೊ ಸದ್ಯಕ್ಕೆ OBC ವಿದ್ಯಾರ್ಥಿಗಳು ಯಾರೆಲ್ಲ ಇದ್ದೀರಿ, ನಿಮ್ಮ ಅಪ್ಲಿಕೇಶನನ್ನು ವೆರಿಫೈ ಮಾಡಲಾಗಿದೆ, ದಯವಿಟ್ಟು ಕನ್ಫರ್ಮ್ ಮಾಡ್ಕೊಳ್ಳಿ. ಇನ್ ಕೇಸ್ ನೀವೇನಾದರೂ ಫೇಕ್ ಇನ್ಫಾರ್ಮೇಷನ್ ಇತ್ತು, ಏನಾದರೂ ಮಿಸ್ ಲೀಡ್ ಮಾಡಿದ್ರಿ ಅವರನ್ನ ಅಂತಂದರೆ, ಇಲ್ಲಿ ಅಪ್ರೂವ್ಡ್ ಆಸ್ ಎಲಿಜಿಬಲ್ ಅಲ್ಲಿ ನೋ ಅಂತ ಕೂಡ ಇರುತ್ತೆ. ಹಾಗಾಗಿ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮದು ಕೂಡ ಅಪ್ಲಿಕೇಶನ್ ವೆರಿಫೈ ಆಗಿತ್ತು ಅಂದರೆ ವೆರಿಫೈ ಆಗಿದೆ ಅಥವಾ ಎಸ್ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.